ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 23ನೆಯ ಅಧ್ಯಾಯವಾದ ಗಣಪತಿಯ ವಿಚಾರ, ದೇವಾದಿಗಳು ಕೈಲಾಸಕ್ಕೆ ಹೋಗಿ ದುಷ್ಕಾರ್ಯಕ್ಕೆ ವಿಘ್ನಕಾರಿಯನ್ನಾಗಿ ಯಾರನ್ನಾದರೂ ಸೃಷ್ಟಿಸಬೇಕೆಂದು ರುದ್ರನನ್ನು ಪ್ರಾರ್ಥಿಸಿದುದು, ಪಾರ್ವತಿಯ ಮುಖವನ್ನು ನೋಡುತ್ತಿದ್ದ ರುದ್ರನ ನಗುವಿನಿಂದ ಅತಿರೂಪ ತೇಜೋವಂತನಾದ ಪುತ್ರನೊಬ್ಬನು ಉದಿಸಿದುದು, ಲೋಕ ಸಮ್ಮೋಹಕನಾದ ಅವನನ್ನು ಪಾರ್ವತಿಯು ಎವೆಯಿಕ್ಕದೆ ಪ್ರೀತಿಯಿಂದ ನೋಡುತ್ತಿರಲು ಆ ಕುಮಾರನ ಸೌಂದರ್ಯವೇ ಅದಕ್ಕೆ ಕಾರಣವೆಂದರಿತು ಉಗ್ರ ಕೋಪದಿಂದ ಅವನನ್ನು ಗಜಮುಖನೂ ಲಂಬೋದರನೂ ಆಗೆಂದು ಶಪಿಸಿದುದು, ಕೋಪದಿಂದ ಮೈಯೊದರಿದ ಶಿವನ ಬೆವರ ನೀರಿನಿಂದ ಅಸಂಖ್ಯಾತರಾದ ಗಜಮುಖರುದಿಸಿ ಲೋಕವನ್ನು ಅಲ್ಲೋಲ ಕಲ್ಲೋಲ ಮಾಡಿದುದು, ರುದ್ರನು ದೇವತೆಗಳು ಚಿಂತಿಸುತ್ತಿರಲು ಬ್ರಹ್ಮನು ಅಲ್ಲಿ ಬಂದು ರುದ್ರನ ಮುಖದಿಂದ ಉದಿಸಿದವನು ಉಳಿದ ವಿನಾಯಕರಿಗೆ ಪ್ರಭುವಾಗಲೆಂದು ಹೇಳಿ ರುದ್ರನು ಆತನಿಗೆ ಹಲವು ವರಗಳನ್ನು ಕೊಡುವಂತೆ ಮಾಡಿದುದು. ರುದ್ರನು ಗಜಮುಖನಿಗೆ ಸರ್ವಕರ್ಮಗಳಲ್ಲೂ ಅಗ್ರಪೂಜೆಯೇ ಮೊದಲಾದ ಅನೇಕ ವರಗಳನ್ನು ಕೊಟ್ಟು ಸುವರ್ಣ ಕಲಶೋದಕದಿಂದ ಅಭಿಷೇಕ ಮಾಡಿದುದು. ಅಭಿಷೇಕ ಕಾಲದಲ್ಲಿ ದೇವತೆಗಳು ಮಾಡಿದ ವಿನಾಯಕ ಸ್ತುತಿ, ಗಣಪತಿಯ ಜನ್ಮದಿನವಾದ ಚೌತಿಯ ವ್ರತದ ಫಲ, ಗಣಪತಿಯ ಜನ್ಮ ಶ್ರವಣ ಫಲದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಪ್ರಜಾಪಾಲರಾಜನು ಕೇಳುತ್ತಾನೆ, ಸಜ್ಜನೋತ್ತಮನೇ, ಗಣಪತಿಯ ಜನ್ಮವು ದೇಹಧಾರಣೆಯು ಹೇಗೆಂಬ ನನ್ನ ಈ ಸಂದೇಹವನ್ನು ಹೋಗಲಾಡಿಸು. ತಿಳಿಯದೆ ಮನಸ್ಸಿಗೆ ಕಷ್ಟವಾಗಿದೆ. ಮಹಾತಪಮುನಿಯು ಹೇಳುತ್ತಾನೆ, ಪೂರ್ವದಲ್ಲಿ ಎಲ್ಲ ದೇವತೆಗಳು ತಪೋಧನರಾದ ಋಷಿಗಳು ಸಂದೇಹವಿಲ್ಲದೆ ಸಿದ್ಧಿಸುವಂತೆ ಕಾರ್ಯಗಳನ್ನು ಪ್ರಾರಂಭಿಸುತ್ತಿದ್ದರು.
ಒಳ್ಳೆಯ ದಾರಿಯಲ್ಲಿ ನಡೆಯುವವರ ಕೆಲಸಗಳು ತಡೆಯಿಲ್ಲದೆ ಕೈಗೂಡುವಂತೆಯೇ ಕೆಟ್ಟ ದಾರಿಯಲ್ಲಿ ನಡೆಯುವವರ ಕೆಲಸಗಳು ತಡೆಯಿಲ್ಲದೆಯೇ ಕೈಗೂಡುತ್ತಿದ್ದವು. ಬಳಿಕ ಪಿತೃಗಳೊಡಗೂಡಿದ ದೇವತೆಗಳೆಲ್ಲರೂ ಸೇರಿ ಕೆಟ್ಟ ಕೆಲಸಗಳಲ್ಲಿ ತಡೆಯನ್ನುಂಟು ಮಾಡಬೇಕೆಂದು ಚಿಂತಿಸಿ ಬಲವಾದ ಮಂತ್ರಾಲೋಚನೆಯನ್ನು ಮಾಡಿದರು. ಹಾಗೆ ಮಂತ್ರಾಲೋಚನೆಯನ್ನು ಮಾಡುತ್ತಿದ್ದ ದೇವತೆಗಳಿಗೆ ಆ ವಿಚಾರಕ್ಕೆ ಮಹಾಬುದ್ಧಿಯುಳ್ಳ ರುದ್ರನ ಹತ್ತಿರ ಹೋಗಬೇಕೆಂದು ತೋರಿತು. ಅವರೆಲ್ಲರೂ ಕೈಲಾಸದಲ್ಲಿ ವಾಸಿಸುವ ಗುರುವಾದ ಆ ರುದ್ರನ ಹತ್ತಿರ ಹೋಗಿ ಅವನಿಗೆ ಪ್ರಣಾಮ ಪುರಸ್ಸರವಾಗಿ ವಿನಯದಿಂದ ಹೇಳಿದರು. ದೇವತೆಗಳು ಹೇಳುತ್ತಾರೆ, ದೇವದೇವ, ಮಹಾದೇವ, ಶೂಲಪಾಣಿ, ತ್ರಿಲೋಚನ, ಕೆಟ್ಟ ಕೆಲಸಗಳ ತಡೆಗಾಗಿ ಯಾರನ್ನಾದರೂ ಸೃಷ್ಟಿಸಲು ನೀನೇ ಶಕ್ತನು. ಆಗ ದೇವತೆಗಳು ಹೀಗೆ ಹೇಳಲು ಶಿವನು ಅತಿ ಸಂತೋಷದಿಂದ ಪಾರ್ವತಿಯನ್ನು ಎವೆಯಿಕ್ಕದೆ ನೋಡಿದನು. ದೇವತೆಗಳ ಸಮೀಪದಲ್ಲಿ ಆಕೆಯನ್ನು ನೋಡುತ್ತಿದ್ದ ಆ ಮಹಾತ್ಮನಿಗೆ ಆಕಾಶದಲ್ಲಿ ಏಕೆ ಯಾವ ಮೂರ್ತಿಯೂ ಕಾಣುವುದಿಲ್ಲ ಎಂದು ಯೋಚನೆಯುಂಟಾಯಿತು. ಭೂಮಿಗೆ ರೂಪವಿದೆ, ನೀರಿಗೂ ರೂಪವಿದೆ, ತೇಜಸ್ಸಿಗೂ ವಾಯುವಿಗೂ ರೂಪವಿರುವುದು ಕಾಣುತ್ತಿದೆ. ಆಕಾಶವು ಮಾತ್ರ ಹೇಗೆ ರೂಪವಿಲ್ಲದುದಾಯಿತು ಎಂದು ಆಲೋಚಿಸಿ ಆ ದೇವನು ನಕ್ಕನು. ರುದ್ರನು ನೋಡಿದ ಜ್ಞಾನಶಕ್ತಿ ಅಂದರೆ ಗೌರಿ, ಅವನ ಆಕಾಶ ನೋಟದ ಹಿಂದೆ ಪರಬ್ರಹ್ಮನು ಅಗ್ನಿಯೇ ಮೊದಲಾದವರಿಗೆ ಶರೀರಗಳನ್ನು ಕರುಣಿಸಿದಾಗ ಪೃಥಿವೀ ವ್ಯಾಪ್ ತೇಜೋ ವಾಯುಗಳ ಗುಣವು ಗಣಪತಿಯಾಗುವುದೆಂದು ಹೇಳಿದ್ದುದು. ಉತ್ಕೃಷ್ಟ ಸ್ಥಾನದಲ್ಲಿರುವ ರುದ್ರದೇವನ ನಗು ಈ ನಾಲ್ಕರಿಂದ ಪೃಥ್ವಿ, ಜಲ, ತೇಜಸ್ಸು, ವಾಯು ಈ ನಾಲ್ಕರಿಂದ ನಗುತ್ತಿದ್ದ ರುದ್ರನ ದೆಸೆಯಿಂದ ಮೂರ್ತಿಭವಿಸಿದವನು, ಅತಿ ತೇಜೋವಂತನು, ಹೊಳೆಯುವ ಮುಖವುಳ್ಳವನು, ತನ್ನ ಕಾಂತಿಯಿಂದ ದಿಕ್ಕುಗಳನ್ನು ಪ್ರಕಾಶಗೊಳಿಸುವವನು, ಬ್ರಹ್ಮಗುಣಗಳುಳ್ಳವನು, ಎರಡನೆಯ ಸಾಕ್ಷಾತ್ ರುದ್ರನೋ ಎಂಬಂತಿರುವವನೂ ಆದ ಕುಮಾರನೊಬ್ಬನು ಉದಿಸಿದನು.
ಮಹಾತ್ಮನಾದ ಅವನು ಹುಟ್ಟಿದಾಗಲೇ ತನ್ನ ಕಾಂತಿ ದೇಹ ಸೌಂದರ್ಯಾದಿಗಳಿಂದ ದೇವ ಸಮೂಹಗಳನ್ನು ಸಮ್ಮೋಹಗೊಳಿಸುತ್ತಿದ್ದನು. ಮಹಾತ್ಮನಾದ ಆ ಕುಮಾರನ ಅತಿ ಸೌಂದರ್ಯವನ್ನು ನೋಡಿ ಪಾರ್ವತೀದೇವಿಯು ಎವೆಯಿಕ್ಕದ ಕಣ್ಣುಗಳಿಂದ ಅವನನ್ನು ನೋಡಿದಳು. ರುದ್ರದೇವನು ಆ ಬಗೆಯ ಚಂಚಲವಾದ ಸ್ತ್ರೀ ಸ್ವಭಾವವನ್ನು ನೋಡಿ ಕೋಪಗೊಂಡು ಆ ಕುಮಾರನ ರೂಪವು ಕಣ್ಣುಗಳಿಗೆ ಸೊಗಸಾದುದು, ಮೋಹಕವಾದುದು ಎಂದರಿತು ಬಳಿಕ ಆ ಪರಮೇಶ್ವರನು ಉಗ್ರ ಕೋಪದಿಂದ ಅವನನ್ನು, ಕುಮಾರ, ನೀನು ಗಜಮುಖನೂ ಲಂಬೋದರನೂ ಸರ್ಪಗಳ ಯಜ್ಞೋಪವೀತವುಳ್ಳವನೂ ನಿಜವಾಗಿಯೂ ಆಗುವೆ ಎಂದು ಶಪಿಸಿದನು. ಬಳಿಕ ಇನ್ನೂ ಕೋಪದಿಂದಲೇ ಎದ್ದು ನಿಂತು ಆ ದೇವನು ಮೈಯೊದರಿದನು. ತ್ರಿಶೂಲಪಾಣಿಯಾದ ಆ ದೇವನು ಆದಿಭೂತವಾದ ತನ್ನ ದೇಹವನ್ನು ಒದರಿದಷ್ಟು ಮೈಯ ರೋಮಗಳಿಂದ ನೀರು ಭೂಮಿಯ ಮೇಲೆ ಬಿದ್ದಿತು. ಅದರಿಂದ ಆನೆ ಮೊಗದವರು, ಹೊಂಗೆಯ ಮರ, ನೀಲಮಣಿ, ಕಾಡಿಗೆ ಇವುಗಳಂತೆ ಮೈಬಣ್ಣವುಳ್ಳವರು, ಬಗೆ ಬಗೆಯಾದ ಆಯುಧಗಳನ್ನು ಹಿಡಿದಿರುವವರೂ ಆದ ಹಲವು ಬಗೆಯ ವಿನಾಯಕರು ಎದ್ದು ನಿಂತರು. ಬಳಿಕ ರುದ್ರದೇವನು ವ್ಯಾಕುಲಗೊಂಡ ಮನಸ್ಸಿನಿಂದ, ಇದೇನು ಅದ್ಭುತ ಕಾರ್ಯಗಳನ್ನು ಮಾಡುವ ಒಬ್ಬನು ಅಸದೃಶವಾದ ಮಹಿಮೆಯನ್ನು ತೋರಿಸಿದ್ದಾನೆ. ದೇವತೆಗಳಿಗಿಷ್ಟವಾದ ಇವನ ಸೃಷ್ಟಿಯನ್ನು ನಾನು ಮಾಡಿದೆನು. ಆಮೇಲೆ ಇವನ ಸುತ್ತಲೂ ಇರುವುದು ಹೇಗಾಯಿತು ಎಂದು ಚಿಂತಿಸುತ್ತಿದ್ದನು. ದೇವತೆಗಳು ಹಾಗೆಯೇ ಚಿಂತಿಸುತ್ತಿರುವಷ್ಟರಲ್ಲಿ ಆ ವಿನಾಯಕರಿಂದ ಭೂಮಿಯು ಅಲ್ಲೋಲ ಕಲ್ಲೋಲವಾಯಿತು. ಬ್ರಹ್ಮನು ಅಸದೃಶವಾದ ವಿಮಾನವನ್ನೇರಿ ಬಂದು ಆಕಾಶದಲ್ಲಿ ನಿಂತು ಈ ಮಾತುಗಳನ್ನು ಆಡಿದನು. ಬ್ರಹ್ಮನು ಹೇಳುತ್ತಾನೆ, ದೇವತೆಗಳೇ, ನಿಮಗೊಡೆಯನು ಮೂರು ಕಣ್ಣುಳ್ಳವನು ಅದ್ಭುತ ರೂಪನೂ ಆದ ಪರಮೇಶ್ವರನಿಂದ ಸುರದ್ವೇಷಿಗಳಿಗೆ ವಿಘ್ನಕಾರಿಯನ್ನು ಸೃಷ್ಟಿಸುವುದರ ಮೂಲಕವಾಗಿ ಅನುಗ್ರಹವನ್ನು ಪಡೆದ ನೀವು ಧನ್ಯರು.
ಹೀಗೆಂದು ಆ ಬ್ರಹ್ಮದೇವನು ಶೂಲಪಾಣಿಯಾದ ರುದ್ರನನ್ನು ಕುರಿತು, ವಿಭುವಾದ ಭವನೇ, ನಿನ್ನ ಮುಖದಿಂದ ಉದಿಸಿದವನು ಈ ವಿನಾಯಕರಿಗೆ ಪ್ರಭುವಾಗಲಿ, ಇವರು ಈತನ ಅನುಚರರಾಗಲಿ. ನೀನು ಹಾಗೆಯೇ ಈತನಿಗೆ ಪ್ರಭು. ಬೇಕಾದ ವರವನ್ನು ಕೊಡುವ ನಿನ್ನಿಂದ ಈ ವಿನಾಯಕನು ಆಕಾಶದಲ್ಲಿ ನಾಲ್ಕು ದಿಕ್ಕುಗಳಲ್ಲೂ ಈ ದೇಹದಿಂದಲೇ ಸಂಚರಿಸುವವನಾಗಲಿ. ಈ ಆಕಾಶವು ಆ ವಿನಾಯಕರಿಂದ ಬಹಳವಾಗಿ ತುಂಬಿದೆ. ನಿನ್ನ ಮಾತಿನಿಂದ ಅವರೆಲ್ಲರೂ ಹೊರಟು ಹೋಗಲಿ. ಭವನೇ, ಪ್ರಭುವಾದ ನೀನು ಅಸದೃಶವಾದ ಅಸ್ತ್ರವನ್ನು ಕೈಯಲ್ಲಿ ಹಿಡಿದುಕೊಂಡಿರುವ ಈ ಮೂಲ ವಿನಾಯಕನಿಗೆ ಈ ಅಸ್ತ್ರಗಳನ್ನು ವರಗಳನ್ನು ಕೊಡು ಎಂದು ಹೇಳಿ ಬ್ರಹ್ಮನು ಹೊರಟು ಹೋಗಲು ತ್ರಿನೇತ್ರನಾದ ರುದ್ರನು ಮಗನನ್ನು ಕುರಿತು ಹೇಳಿದನು. ನಿನಗೆ ವಿನಾಯಕ, ವಿಘ್ನಕರ, ಗಜಾಸ್ಯ, ಗಣೇಶ, ಮಹೇಶಪುತ್ರ ಎಂಬ ಹೆಸರುಗಳಾಗಲಿ. ಕ್ರೂರವಾದ ದೃಷ್ಟಿಯುಳ್ಳವರು, ಅತಿ ಕ್ರೂರರು, ನಿನ್ನ ಭೃತ್ಯರೂ ಆದ ಈ ವಿನಾಯಕರು ಇಲ್ಲಿಂದ ಹೊರಟು ಹೋಗಲಿ. ಅವರು ಹೆಚ್ಚಾದ ತೇಜಸ್ಸಾಮರ್ಥ್ಯ ಮದಗಳಿಂದ ಕೂಡಿ ಬೆಳೆದು ಸಜ್ಜನರ ಮತ್ತು ದೇವತೆಗಳ ಕಾರ್ಯಗಳಲ್ಲಿ ಸಿದ್ಧಿಯನ್ನುಂಟು ಮಾಡುವವರಾಗಲಿ. ಮಹಾನುಭಾವನಾಗಿ ನೀನು ಯಜ್ಞಗಳಲ್ಲಿಯೂ ಬೇರೆ ಕಾರ್ಯಗಳಲ್ಲಿಯೂ ದೇವತೆಗಳಲ್ಲಿ ಅಗ್ರಪೂಜೆಯನ್ನು ಪಡೆಯುತ್ತೀಯೆ. ನಿನಗೆ ಅಗ್ರಪೂಜೆಯಾಗದಿದ್ದರೆ ಕಾರ್ಯಸಿದ್ಧಿಯನ್ನು ಹಾಳು ಮಾಡುತ್ತೀಯೆ. ಹೀಗೆ ಹೇಳಿ ದೇವತೆಗಳೊಡನೆ ಪರಮೇಶ್ವರನು ಸುವರ್ಣ ಕಲಶಗಳಲ್ಲಿದ್ದ ನೀರಿನಿಂದ ಅಭಿಷೇಕ ಮಾಡಲಾಗಿ ಆ ವಿನಾಯಕ ರಾಜನಾದ ಗಣಪತಿಯು ಪ್ರಕಾಶಿಸಿದನು. ಅಭಿಷೇಕ ಮಾಡಿಸಿಕೊಳ್ಳುತ್ತಿದ್ದ ಆ ಗಣಪತಿಯನ್ನು ನೋಡಿ ದೇವತೆಗಳೆಲ್ಲರೂ ತ್ರಿಶೂಲಪಾಣಿಯಾದ ಆ ಶಿವನೆದುರಿನಲ್ಲಿಯೇ ಪರಿಶುದ್ಧರಾಗಿ ಸ್ತೋತ್ರ ಮಾಡಿದರು. ದೇವತೆಗಳು ಹೇಳುತ್ತಾರೆ, ವಂದನೆಯು ಗಜವಕ್ತ್ರನಿಗೆ, ವಂದನೆಯು ಗಣನಾಯಕನಿಗೆ, ಬೆನಕನಿಗೆ ನಮಸ್ಕಾರವು, ವಂದನೆಯು ಚಂಡವಿಕ್ರಮನಿಗೆ, ನಮಸ್ಕಾರವು ವಿಘ್ನಕಾರಿಗೆ, ವಂದನೆಯು ಸರ್ಪಮೇಖಲನಿಗೆ, ವಂದನೆಯು ರುದ್ರಮುಖಜನಿಗೆ, ಲಂಬೋದರನಿಗೆ ವಂದನೆಯು. ಸರ್ವದೇವ ನಮಸ್ಕಾರದಿಂದ ಅವಿಘ್ನವನ್ನು ಮಾಡುವವನಾಗು. ರುದ್ರನಿಂದ ಅಭಿಷಿಕ್ತನಾಗಿ ದೇವತೆಗಳಿಂದ ಹೀಗೆ ಸ್ತುತನಾದ ಮಹಾತ್ಮನಾದ ಆ ಗಣಪತಿಯು ಆಗ ಪಾರ್ವತಿಗೂ ಪುತ್ರತ್ವವನ್ನು ಪಡೆದನು. ದೊರೆಯೇ, ಗಣನಾಥನ ಈ ವಿಚಾರವು ಚೌತಿಯ ದಿನ ನಡೆದುದರಿಂದ ಉತ್ತಮವಾದ ಆ ಚೌತಿಯು ತಿಥಿಗಳಲ್ಲೆಲ್ಲ ಶ್ರೇಷ್ಠವಾದುದು. ಆ ಚೌತಿಯ ದಿನದಲ್ಲಿ ಭಕ್ತಿಯಿಂದ ಗಣಪತಿಯನ್ನು ಪೂಜಿಸಿ ಎಳ್ಳನ್ನು ಮಾತ್ರ ತಿಂದಿರುವವರಿಗೆ ತೃಪ್ತನಾದ ಅವನು ಒಲಿಯುವುದರಲ್ಲಿ ಸಂದೇಹವಿಲ್ಲ. ಯಾರು ಸದಾ ಈ ಸ್ತೋತ್ರವನ್ನು ಹೇಳುವರೋ, ಯಾರು ಕೇಳುವರೋ ಅವರಿಗೆ ನಿಜವಾಗಿಯೂ ಕಾರ್ಯಗಳಲ್ಲಿ ತಡೆಯುಂಟಾಗುವುದಿಲ್ಲ, ಪಾಪವೂ ಇಲ್ಲ. ಇತಿ ಶ್ರೀ ವರಾಹ ಮಹಾಪುರಾಣೆ ಆದಿಕೃತ ವೃತ್ತಾಂತೆ ಮಹಾತಪ ಉಪಾಖ್ಯಾನೆ ವಿನಾಯಕೋತ್ಪತ್ತಿರ್ನಾಮ ತ್ರಯೋವಿಂಶೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 24ನೆಯ ಅಧ್ಯಾಯವಾದ ಸರ್ಪಗಳ ವಿಚಾರ, ಕಶ್ಯಪನಿಂದ ಕದ್ರುವಿನಲ್ಲಿ ಅನಂತ ವಾಸುಕ್ಯಾದಿಗಳ ಜನನ, ಹೆಚ್ಚಿದ ನಾಗರಿಂದ ಪ್ರಪಂಚವು ಹಾಳಾಗುತ್ತಿರಲು ಎಲ್ಲರೂ ಬ್ರಹ್ಮನಲ್ಲಿ ಮೊರೆಯಿಟ್ಟುದು, ವಾಸುಕಿಯೇ ಮೊದಲಾದ ನಾಗರಿಗೆ ಬ್ರಹ್ಮನ ಶಾಪ, ನೀನೇ ವಿಷವೇಗವನ್ನುಂಟು ಮಾಡಿ ನಮ್ಮನ್ನು ಈಗ ಶಪಿಸುವುದು ಸರಿಯಲ್ಲವೆಂದು ಕ್ಷಮೆಯನ್ನು ಬೇರೆಯಾದ ವಾಸಸ್ಥಳವನ್ನು ನಾಗರು ಬೇಡಿದುದು, ಬ್ರಹ್ಮನು ನಾಗರಿಗೆ ಪಾತಾಳ ವಿತಳ ಸುತಳಗಳೆಂಬ ಮೂರು ಲೋಕಗಳನ್ನು ವಾಸಕ್ಕೆ ಕೊಟ್ಟು ಕೆಲವು ನಿಯಮಗಳನ್ನು ಮಾಡಿದುದು, ನಾಗರಿಗೆ ಪ್ರಿಯ ತಿಥಿಯಾದ ಪಂಚಮಿಯ ವ್ರತದ ಫಲದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.